A person ಬರೀ ಆನ್ಲೈನ್ ರೆಕಾರ್ಡೆಡ್ ಕ್ಲಾಸಸ್ಗಳನ್ನ ನೋಡಿನೇ ಬಿಸ್ನೆಸ್ ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗಿ October sixteenth he gave his powerful boss speech. He has implemented many, many things in business after joining B T A, and he's going to decode, he's going to share his impact, impact by member, I B M by Srivatsa Nadiga. So diagnosis and health equipment field ಅಲ್ಲಿ just in six to eight months ಅಲ್ಲಿ ಯಾವ ಸಾಧನೆ ಮಾಡಿದ್ದಾರೆ ತಿಳ್ಕೊಳಕ್ ಆಸೆ ಇದೆಯಾ? ಟೈಪ್ welcome Srivatsa ಅಂತ ಹೇಳ್ಬಿಟ್ಟು ಎಲ್ರು ಚಾಟ್ ಬಾಕ್ಸ್ ಅಲ್ಲಿ welcome. So accept as co-host Srivatsa, welcome. How are you feeling?
Oh, yes. Amazing, sir.
Our team is ready to wait. All B T A members are eager to listen to you. Stage is yours.
ಹಾ sir.
ನೀವೇನ್ ಹೇಳ್ಕೊಡಕ್ ಇಷ್ಟ ಬೀಳ್ತೀರಾ? We are ready to learn.
Sir, ನನ್ನ ಹೆಸರು ಶ್ರೀವತ್ಸ ನಾಡಿಗ್ ಅಂತ. ಕಂಪನಿ ಬಂದ್ಬಿಟ್ಟು ವಿಷ್ಣು ಹೆಲ್ತ್ ಕೇರ್ ಸಿಸ್ಟಮ್ ಅಂತ. We are into diagnostic products, lab and medical device ನ ಮಾರಾಟ ಮಾಡ್ತಾ ಇದೀವಿ. ಟ್ರೇಡಿಂಗ್ ಅಂಡ್ ಡಯಾಗ್ನೋಸ್ಟಿಕ್ ಸೆಂಟರ್ ಸಹ ಇದೆ. ಆ, ನನ್ನ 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 ಫಸ್ಟ್ ನಾನು ಟೂ ತೌಸಂಡ್ ಸೆವೆಂಟೀನ್ ಇಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ನಾನು ಒಬ್ಬನೇ ಪ್ರಾರಂಭ ಮಾಡಿದಂತ ಬಿಸ್ನೆಸ್ ಇದು. ನಾನು first of all B T ಎಗೆ ಜಾಯ್ನ್ ಆದ್ಮೇಲೆ, ಆ, ಸತ್ಯ ಸರ್ ಕ್ಲಾಸ್ಗಳು ಇದೆಲ್ಲ ಅಟೆಂಡ್ ಆದ್ಮೇಲೆ ನನಗೆ ತುಂಬಾ ಪಾಸಿಟಿವ್ ಮೈಂಡ್ ಸೆಟ್ ತುಂಬಾ ಇಂಪ್ಲಿಮೆಂಟ್ ಮಾಡ್ತಾ ಹೋದೆ. ಅಂದ್ರೆ ಅಫರ್ಮೇಶನ್, ಹಾಗೆ ವಿಜುವಲೈಸೇಷನ್, ಸರ್ ಹೇಳ್ದಂಗೆ ವಿಜುವಲೈಸೇಷನ್ ಎಲ್ಲ ತುಂಬಾ ನಾನು ಇಂಪ್ಲಿಮೆಂಟ್ ಮಾಡಿದೀನಿ. ಹಾಗೆ ನಮ್ಮ ಟೀಮ್ ಡೆವಲಪ್ ಮಾಡಿದೆ ಸರ್. ಇಷ್ಟೊತ್ತು ಇಷ್ಟು ವರ್ಷ ನಾನು ಸಾಕಷ್ಟು ವರ್ಷ ಮಾಡಿದೀನಿ, ಅಂದ್ರೆ ಏಳು ವರ್ಷ ಬಿಸ್ನೆಸ್ ಮಾಡಿದೀನಿ. ಟೀಮ್ ಇರ್ಲಿಲ್ಲ, ಸೇಲ್ಸ್ ಟೀಮ್, ಮಾರ್ಕೆಟಿಂಗ್ ಟೀಮ್ ಈ ತರ ಎಲ್ಲ ಡೆವಲಪ್ ಮಾಡ್ತಾ ಹೋದ್ ಹೋಗಿದ್ದೀನಿ. ಹಾಗೆ ನಮ್ಮ ಆಲೋಚನೆ ದೊಡ್ಡ ಮಟ್ಟದಲ್ಲಿದೆ. ನಾನು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನನಗೆ ಅಂದ್ರೆ ನನ್ನಲ್ಲಿ ಸೇರಿದಂತ ಹುಡುಗರು ಪದೇ ಪದೇ ಬಿಟ್ಟು ಹೋಗ್ತಾ ಇದ್ರು. ನಾನು ತುಂಬಾ ವರಿ ಮಾಡ್ಕೊಳ್ತಾ ಇದ್ದೆ, ಅವರೆಲ್ಲ ಕಾಂಪಿಟೇಷನ್ ಆಗ್ಬಿಟ್ಟಿದ್ರು ಅಂತ. ಬಟ್ ಇವಾಗ ನಾನು ಹೋಗ್ತಾ ಇರೋ ಸ್ಪೀಡ್ ಅಲ್ಲಿ ನನ್ನ ಹತ್ರನೂ ಬರಲ್ಲ. ಅಂದ್ರೆ ಅವ್ರು ಯಾವ ಮಟ್ಟದಲ್ಲಿ ನಾನು ಬೆಳೀತಾ ಇದ್ದೀನಿ ಅಂದ್ರೆ, ನನ್ಗೆ ಇಡೀ ಒಂದು ತಿಂಗಳಿನ ವರಮಾನ ಅವ್ರದ್ದು ನನ್ನ ಅಂದಾಜು ಬೇರೆ ಕಾಂಪಿಟೇಟರ್ದು ಒಂದು ವರ್ಷಕ್ಕೆ ಇದೆ. ಅಂದ್ರೆ ಅಷ್ಟು ಸ್ಪೀಡ್ ಅಲ್ಲಿ ಬೆಳೀತಾ ಇದ್ದೀನಿ because of B T ಅನ್ನೋದನ್ನ ಹೇಳಲು ತುಂಬಾ ಹೆಮ್ಮೆ ಇದೆ ಸರ್. ಆಮೇಲೆ ಅದೇ ಆಮೇಲೆ ಇದರಿಂದ ಕಲ್ತಂತ ಪ್ರತಿಯೊಂದನ್ನು ನನ್ನ ಸೇಲ್ಸ್ ಟೀಮಿಗೆ, ನನ್ನ ಮಾರ್ಕೆಟಿಂಗ್ ಟೀಮಿಗೆ, ಅಂದ್ರೆ ನಾನು ಕಲ್ತ ನಿಮ್ಮ ಬಿ ಟಿ ಎ ಮುಖಾಂತರ ಕಲ್ತಿದ್ದು ಸಾಕಷ್ಟು ನಾನು ನಮ್ಮ ಆ ನಮ್ಮ ಟೀಮಿಗೂ ನಾನು ಹೇಳಲು ಇದ್ ಮಾಡ್ತಾ ಇದ್ದೀನಿ ಸರ್. ಕಾಂಪಿಟೇಷನ್ ಇಲ್ಲ ಅನ್ನೋ ಮಟ್ಟಕ್ಕೆ ನಾವು ಅಂದ್ರೆ ನಾವೇನು ಅಂದ್ರೆ ನಾವು ಒಂದು ಬಾವಿ ಒಳಗಿರೋ ಕಪ್ಪೆ ತರ ಒಂದು ನಮ್ಮ ಆಲೋಚನೆ, ನಮ್ಮ ಬಿಸ್ನೆಸ್, ನಮ್ಮ ಕಾಂಪಿಟೇಷನ್ ಇದೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ ಸರ್. ನಾವು ಅದರಿಂದ ಆಚೆ ಬಂದು ಯೋಚನೆ ಮಾಡಿದ್ರೆ ನಾವು ಬೇರೆ ಬೇರೆ ಆಂಗಲ್ ಅಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾ ಇದ್ದೀನಿ ಸರ್. ಆ ರೀತಿ ಅಂದ್ರೆ ನಂದು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಸ್ಟಾರ್ಟ್ ಮಾಡಿದಾಗ ನನ್ನ ಸೇಲ್ಸ್ ಸೇಲ್ಸ್ ಇದ್ದಿದ್ದು ನಾನು ಕೇವಲ ಇಪ್ಪತ್ತೆಂಟು ಲಕ್ಷ ಇತ್ತು ಸರ್ ಇಡೀ ವರ್ಷದ ಬಿಸ್ನೆಸ್. ಅದೇ ತರ ಒಂದು ಒಂದೂವರೆ ಕೋಟಿ ತನಕ ಬಂದೆ ಸರ್. ಅಂದ್ರೆ after two thousand twelve thirteen ಎಲ್ಲ. ಅಂದ್ರೆ ನಾನು ಇವಾಗ at present one and half ಅಂದ್ರೆ ಸಿಕ್ಸ್ ಮಂತ್ಸ್ ಆಯ್ತು ಸರ್ ನನ್ನ business B T A join ಆಗಿದ್ದು. ಸಿಕ್ಸ್ ಮಂತ್ಸ್ ಅಲ್ಲಿ ನಾನು already I cross two point five crores ಮೇಲೆ ಆಗಿದೆ ಸರ್. ಅಂಡ್ ಅದರಲ್ಲಿ ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ನಾನು ಗೌರ್ಮೆಂಟ್ ಬಿಸ್ನೆಸ್ ತುಂಬಾ ಮಾಡ್ತಾ ಇದ್ದೆ. ಆಫ್ಟರ್ ಬಿ ಟಿ ಎ ಏನ್ ಮಾಡಿದೆ ಅಂದ್ರೆ ನಾನು ಗೌರ್ಮೆಂಟ್ ಬಿಸ್ನೆಸ್ ಅಂದ್ರೆ ಅದ್ರಲ್ಲಿ ಕಮಿಷನ್ ಈ ತರದೆಲ್ಲ ಇತ್ತು, ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಂತ ಹೇಳಿ ನಾನು ಜೆನ್ಯೂನಿಟಿ ಅಂದ್ರೆ ಜೆನ್ಯೂನ್ ಅಲ್ಲೇ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ already I cross two point five crores ದಾಟಿದೀನಿ sir, because of B T A sir.
Super. So ಎಷ್ಟಕ್ಕೆ ಬೆಳೆದ್ರಿ? Can you just share?
Sir ಅದೇ ಸರ್, ಹೆಚ್ಚು ಕಮ್ಮಿ ವರ್ಷಕ್ಕೆ ಒಂದೂವರೆ ಲಕ್ಷ ಮಾಡ್ತಾ ಇದ್ದಾನೋ, ಇವತ್ತು ಆರು ತಿಂಗಳಲ್ಲೇ I cross two point five crores sir.
So how many times you have improved?
Almost ತುಂಬಾ ಬೆಳೆದಿದೆ ಸರ್.
Okay. So how it is could possible?
ಹಾ sir.
ಏನ್ ಇಂಪ್ಲಿಮೆಂಟ್ ಮಾಡಿದ್ರಿ ಈ ಒಂದು ರಿಸಲ್ಟ್ ಇಷ್ಟು ಬೆಳಿಬೇಕಂದ್ರೆ what what are actions you took?
sir ನಮ್ಮ Sir ಆಲೋಚನೆಗಳು ನಮ್ಮ ಮಾರ್ಕೆಟ್ ಅನ್ನ ನಾನು ಬೇರೆ ತರ ಯೋಚನೆ ಮಾಡಿ ತಗೊಂಡು ಹೋದೆ ಸರ್. ಅಂದ್ರೆ ನಾನೇನು ಅಂದ್ರೆ ಯುನೀಕ್ ಆಗಿ ಪ್ರಾಡಕ್ಟ್ಗಳ ಬಗ್ಗೆ ಯೋಚನೆ ಮಾಡ್ತಾ ಹೋದೆ ಸರ್. ನಮ್ದೇ ಆದಂತ ಇಂಡಿವಿಜುವಾಲಿಟಿ, ಅಂದ್ರೆ ನಾನು ಇಷ್ಟ ದಿನ ಯಾರ್ದೋ ಪ್ರಾಡಕ್ಟ್ ನ ಸೆಲ್ ಮಾಡ್ತಾ ಇದ್ವಿ, ಇವಾಗ ಏನು ಅಂದ್ರೆ ನಮ್ದೇ ಓನ್ ಬ್ರಾಂಡಿಂಗ್ ಕ್ರಿಯೇಟ್ ಮಾಡಿ ಬ್ರಾಂಡಿಂಗ್ ನ ಮಾಡ್ತಾ ಇರೋದ್ರಿಂದ ಸರ್ ಮಾರ್ಕೆಟ್ ನ ಎಕ್ಸ್ಪ್ಯಾಂಡ್ ಮಾಡೋಕೆ ತುಂಬಾ ಅನುಕೂಲ ಆಗ್ತಾ ಇದೆ ಸರ್. ಹಾಗಾಗಿ ನನ್ನ ಬಿಸ್ನೆಸ್ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ ಸರ್.
Okay.
ಅಂದ್ರೆ ಹಾ sir,
Branding.
Branding sir, branding ಪ್ರಥಮ ಇದು
How how you do branding?
Sir. ಎಲ್ಲಾ ಪ್ರಾಡಕ್ಟ್ಗಳು ಇಷ್ಟ ದಿನ ನಾವು ಬೇರೆಯವ್ರ ಹತ್ರ ತಗೊಂಡು ಮಾರ್ತಾ ಇದ್ವಿ. ಬಟ್ ಏನು ಅಂದ್ರೆ ಇವಾಗ ನಮ್ದೇ ಓ ಎಂ ಅಂದ್ರೆ ನಮ್ದೇ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರ್ ಅಂತಲ್ಲ ಸರ್, ಬೇರೆ ಅಂದ್ರೆ ನಮ್ಮ ಬ್ರ್ಯಾಂಡ್ ಅಲ್ಲಿ ಬೇರೆಯವ್ರ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿ ಅದನ್ನ ಮಾರ್ಕೆಟ್ಗೆ ನಾವು ಇಂಪ್ಲಿಮೆಂಟ್ ಅಂದ್ರೆ ಅದನ್ನ ಸೆಲ್ ಮಾಡ್ತಾ ಇದೀವಿ ಸರ್.
ಈ ಐಡಿಯಾ ಹೆಂಗ್ ಬಂತ್ ನಿಮ್ಗೆ? How did you got this idea?
Sir ಯಾಕಂದ್ರೆ ನನಗೆ first first of all competition ಈ ತರ ಬಿ ಟಿ ಅಲ್ಲಿ ಬಂದ್ಮೇಲೆ ನಾವು ಬೇರೆ ಆಲೋಚನೆ ಅಂದ್ರೆ ಅದೇ ಆಂಗಲ್ ಅಲ್ಲಿ ಯೋಚನೆ ಮಾಡಿದ್ರೆ ನಮಗೆ ಬಿಸ್ನೆಸ್ ಆಗಲ್ಲ ಅನ್ನೋದು ಸ್ಪಷ್ಟವಾಗಿತ್ತು because of competition. ಅದಕ್ಕೋಸ್ಕರ ನಾನು ಬೇರೆ ಆಂಗಲ್ ಅಲ್ಲಿ ಯೋಚನೆ ಮಾಡಿ ನಾವೇ ಸ್ವಂತ ಏನಾರ ಪ್ರಾಡಕ್ಟ್ ಡಿಸೈನ್ ಅಂದ್ರೆ ನಮ್ಮ ಹೆಸರಲ್ಲೇ ಮಾಡಿದ್ರೆ ಅವಾಗ ಮಾರ್ಕೆಟ್ ದೊಡ್ಡದಾಗುತ್ತೆ, ಪರ್ಟಿಕ್ಯುಲರ್ ಏರಿಯಾನ ನಾವು ಎಕ್ಸ್ಪ್ಯಾಂಡ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ಈ ಐಡಿಯಾನ ಯೋಚನೆ ಮಾಡಿ ಮಾಡಿದೆ ಸರ್. ಆಮೇಲೆ ನಮ್ಮ ಏನಾಗುತ್ತೆ ಅಂದ್ರೆ ಸರ್, ಇನ್ನೊಬ್ರದ್ದು ಮಾರ್ತಾ ಹೋದ್ರೆ ನಮಗೆ ಏರಿಯಾ ಪರ್ಟಿಕ್ಯುಲರ್ ಇರುತ್ತೆ ಸರ್, ಅದ್ರ ಮೇಲೆ ಅವರು ಏರಿಯಾ ಅಷ್ಟೇ ಇಷ್ಟು, ಫಾರ್ ಎಕ್ಸಾಂಪಲ್ ಕರ್ನಾಟಕ ಅಥವಾ ತಮಿಳ್ನಾಡು ಏನಾರ ಈ ತರ ಸೌತ್ ಇಂಡಿಯಾ ಈ ತರ ಕೊಡ್ತಾರೆ. ಬಟ್ ನಮ್ದೇ ಬ್ರ್ಯಾಂಡ್ ಇದ್ರೆ ಆಲ್ ಓವರ್ ವರ್ಲ್ಡ್ ಎಲ್ ಬೇಕಾದ್ರೂ ಮಾರ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬಂತು ಸರ್. ಆ ಆತ್ಮವಿಶ್ವಾಸ ಬಂತು, ಅದಕ್ಕೆ ತಕ್ಕಂತೆ ವರ್ಕ್ ಮಾಡಿದೆ. ಅದಾದ ನಂತರ ನಾನೇ ಇಂಪ್ಲಿಮೆಂಟ್ ಮಾಡ್ತಾ ಹೋದೇವಿ ಸರ್. ಹಾಗಾಗಿ ನಾವು ಮಾರ್ಕೆಟ್ ದೊಡ್ಡ ಮಟ್ಟದಲ್ಲಿ ಆಲೋಚನೆ ಬಂದಿದ್ದು because of B T A sir. ನಮ್ಮ ಬಾವಿಯಿಂದ ಸಮುದ್ರಕ್ಕೆ ಬಂದಿದ್ದೀವಿ ಸರ್ ನಾವು.
You are the recent success story.
ಸರ್, ನಾನು ಆಕ್ಚುಲಿ ರೀಸೆಂಟ್ ಸಕ್ಸಸ್ ಸ್ಟೋರಿ ಅಂದ್ರೆ ಸರ್, ನಾನು ಆಕ್ಚುಲಿ ಎಕ್ಸ್ಪೋರ್ಟ್ ನಾನು ತಮಗೆ ಹೇಳಿದ್ದೀನಿ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ಅಂತ. ಅದಲ್ಲದೆ ನಾನು ನನಗೆ ಹೋದ ವಾರ ಒಂದು ನಾಲ್ಕೈದು ದಿನ ಹುಷಾರಿರ್ಲಿಲ್ಲ ಸರ್, ಜ್ವರ ಬಂದ್ಬಿಟ್ಟಿತ್ತು. ನಾನು ಅವಾಗ ಅಂದ್ರೆ ಕಂಪ್ಲೀಟ್ ನಾನು ಆನ್ಲೈನ್ ಮಾರ್ಕೆಟಿಂಗ್ ಮಾಡ್ತಾ ಇರ್ಲಿಲ್ಲ ಸರ್. ಅಂದ್ರೆ ಫೇಸ್ಬುಕ್, ಡಿಜಿಟಲ್ ಮೀಡಿಯಾದಲ್ಲಿ ಇರ್ಲಿಲ್ಲ. ನಾನು ಜ್ವರದಲ್ಲೇ ಜಸ್ಟ್ ಮೇಡಮ್ದು ಆನ್ಲೈನ್ ಕ್ಲಾಸ್ ಕೇಳ್ತಾ ಹೋದೆ. ಒಂದು ಒಂದು ಸಣ್ಣದಾಗೆ ಬಯೋಕೆಮಿಸ್ಟ್ರಿ ಅನಲೈಸರ್ ಅಂದ್ರೆ ಏನು, ಈ ತರ ಒಂದು ಸ್ಮಾಲ್ ರೀಲ್ಸ್ ಆಗಿದೆ. ಅದಾದ್ಮೇಲೆ ನಂದೊಂದು ಪ್ರಾಡಕ್ಟ್ ಅನ್ನ ಅಂದ್ರೆ ಬ್ರೋಚರ್ಸ್ ನ ಫೇಸ್ಬುಕ್ ಅಲ್ಲಿ ಆಡ್ ತರ ಹಾಕಿದೆ ಸರ್. I got almost ಒಂದು ತೌಸಂಡ್ ಏಟ್ ಹಂಡ್ರೆಡ್ ಎನ್ಕ್ವೈರಿ ಬಂತು ಸರ್ ಆಲ್ ಓವರ್ ಇಂಡಿಯಾ. ಅಂದ್ರೆ ಓನ್ ಪ್ರಾಡಕ್ಟ್ ಇರೋದ್ರಿಂದ. ಜಸ್ಟ್ ಇವತ್ತೇ ನಿಮಗೆ ನಿಮಗೆ thanks ಹೇಳಲೇಬೇಕು ಸರ್, ನಿಮಗೆ ಮತ್ತು ಮೇಡಮ್ಗೆ. I got ಅರವತ್ತೈದು ಲಕ್ಷದ ಸಿಂಗಲ್ ಆರ್ಡರ್ ಬಂತು ಸರ್. ಅಂದ್ರೆ ಕೇರಳದಿಂದ ಹಂಡ್ರೆಡ್ ಇನ್ಸ್ಟ್ರೂಮೆಂಟ್ ಆರ್ಡರ್ ನನಗೆ ಜಸ್ಟ್ ಬಂದಿದೆ sir, because of B T A.
Facebook ಅಲ್ಲಿ ಆಡ್ ರನ್ ಮಾಡಿದ್ರಿ, ಬಜೆಟ್ ಎಷ್ಟು ಹಾಕಿದ್ರಿ?
ಸರ್, ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಖರ್ಚಾಗಿದೆ ಸರ್.
ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಅರವತ್ತೈದು ಲಕ್ಷ ರೂಪಾಯಿ order. So you have to say
order ಬಂತು. ಅದು this is a one year ಇದಕ್ಕೆ sir.
say thanks to your ಜ್ವರಕ್ಕೆ,
<laughs> ಹಾ ಸರ್.
ರೈಟ್? Thanks to ಜ್ವರ. Second thing, you could give time to watch that technology ad and uh, you did it, right?
ಹಾ ಸರ್, ಹಾ sir.
Super, super. Proud of you, dear.
Thank you sir, thank you sir.
Right. So anybody can ask any question. Srivatsa has got one and a half minutes time to answer all of your questions. Type quickly. Let's have a fastest finger. Taka, taka, taka. I will, we will answer. Any question to Srivatsa Nadig? I have many doubts. Padmanabh, <laughs> you have to ask one doubt. <laughs> No, one doubt you have to ask. We will.
Ad running sir, ಹೌದು.
Yeah. How you use YouTube?
Sir, YouTube ತುಂಬಾ ಇಂಪ್ಲಿಮೆಂಟ್ ಆಗಿದೆ ಸರ್. ಇಂಪ್ಲಿಮೆಂಟ್ ಅಂದ್ರೆ ಅಪ್ಲಿಕೇಶನ್ ರಿಲೇಟೆಡ್ ಎಲ್ಲ ಹಾಕ್ತಾ ಇರೋದ್ರಿಂದ ಸರ್ ನನಗೆ ತುಂಬಾ ಅನುಕೂಲ ಆಗಿದೆ ಸರ್. ಅದು ಯೂಟ್ಯೂಬ್ ಅಲ್ಲಿ ನಾನು ಯಾವ ರೀತಿ ಯೂಸ್ ಮಾಡ್ಬೇಕು ಇದೆಲ್ಲ ಹಾಕ್ತಾ ಇದೀನಿ ಸರ್.
ನಿಮ್ ಬಿಸ್ನೆಸ್ ಇನ್ನೊಂದ್ಸತಿ ಪರಿಚಯ ಮಾಡ್ಕೊಳ್ಳಿ ಎಲ್ರಿಗೂ. ನಾವು they are curious exactly ಏನ್ ನಿಮ್ ಪ್ರಾಡಕ್ಟ್ ಅಂತ.
ಹಾ ಸರ್, ನಾವು ಬಯೋಕೆಮಿಸ್ಟ್ರಿ ಅನಲೈಸರ್, ಹೆಮಟಾಲಜಿ ಅನಲೈಸರ್ ಅಂದ್ರೆ ಲ್ಯಾಬ್ಗೆ ಸಂಬಂಧಪಟ್ಟಂತ ಎಕ್ವಿಪ್ಮೆಂಟ್ಸ್, ಕನ್ಸ್ಯೂಮಬಲ್ಸ್ ಮತ್ತೆ ಎಕ್ವಿಪ್ಮೆಂಟ್ಸ್ ಮಾಡ್ತೀವಿ. ಅಂಡ್ ಸರ್, ನಾವು ಒಂದು ಪ್ರಾಡಕ್ಟ್ ಯುನೀಕ್ ಆಗಿ ಡಿಸೈನ್ ಮಾಡಿಸಿದೀನಿ ಸರ್ ನಾನು. ಅದು ಈವನ್ ಚೈನಾದಲ್ಲಿ ಸಹ ಆ ಪ್ರಾಡಕ್ಟ್ ಇಲ್ಲ. ನಾವು ಇಂಟರ್ನೆಟ್ ಅಲ್ಲಿ ಕನೆಕ್ಟ್ ಮಾಡಿ ಕ್ಲೌಡ್ ಅಲ್ಲೇ ಪ್ರೋಗ್ರಾಮ್ ಮಾಡಂಗೆ, ನಾವು ಮಾನಿಟರ್ ಮಾಡಂಗೆ. ಅಂಡ್ ಇನ್ನೊಂದು ಮೇಜರ್ ಅಂದ್ರೆ ಸರ್, ಯಾರು ದುಡ್ಡು ಕೊಡ್ಲಿಲ್ಲ ನಮಗೆ ಅಂದ್ರೆ ಇಲ್ಲಿಂದನೇ ಇನ್ಸ್ಟ್ರೂಮೆಂಟ್ ನ ಸ್ವಿಚ್ ಆಫ್ ಮಾಡ್ಬಿಡ್ಬೋದು ಸರ್, ಒಂದ್ ಜಸ್ಟ್ ಎಸ್ ಎಂ ಎಸ್. ಆ ತರದೊಂದು ಡಿಸೈನ್ ಮಾಡಿದೀನಿ ಸರ್, ಮಾಡಿಸಿದೀನಿ.
ಸೊ ನಾವು you have remote control of your product.
ಹೌದು ಸರ್, ಹೌದು, because the payment issue ಇರೋದ್ರಿಂದ ಸರ್.
Proud of you, dear.
ಹಾ sir.
Good. Super. Anybody has any type of question to member, you can ask. So he will answer as a member, how he implemented, how he is using a diamond membership to progress himself. Okay. Your website I D, please. Padmanabh ಕೇಳ್ತಾ ಇದ್ದಾರೆ, ನಿಮ್ಮ ವೆಬ್ಸೈಟ್ I D type ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾ ಟೈಪ್ ಮಾಡಿ ಹಾಕ್ಬಿಡಿ ಗ್ರೂಪ್ ಅಲ್ಲಿ.
ಹಾ
So let them follow you.
okay sir, sure sir, ಖಂಡಿತ ಹಾಕ್ತೀನಿ sir.
Okay. Looks like there is no any question. So anything else you want to share? Srivatsa, anything else you want to share?
ಆ ಇಲ್ಲ ಸರ್, ಆ ತರದ್ದೇನು ಇಲ್ಲ ಸರ್. ಎಲ್ಲಾ ಡೌಟ್ ಅದೇ ಸರ್. ನಮ್ಗೇನು ಅಂದ್ರೆ ಆ, ಬೇರೆ ಆಂಗಲ್ ಅಲ್ಲಿ ನಮ್ ಯೋಚನೆ, ನಮ್ ಬಿಸ್ನೆಸ್ ಕಡಿಮೆ ಆಯ್ತು ಅಂದ್ರೆ ನಾನು ಬಿ ಟಿ ಎನ ಮತ್ತೆ ಆಪ್ ನ ನೋಡ್ತೀನಿ, ರಿವೈಸ್ಡ್ ಹಳೆ ಕ್ಲಾಸ್ಗಳನ್ನ ನೋಡ್ತೀನಿ. ಏನು ಅಂದ್ರೆ ಕುದುರೆಗೆ ಲಾಯ ಕಟ್ಟಿ ಅದಷ್ಟೇ ಫೋಕಸ್ ಮಾಡಿ ಹೋಗಂಗೆ ಮಾತ್ರ ಬಿ ಟಿ ಎ ನನಗೆ ತುಂಬಾ ಅನುಕೂಲ ಆಗಿದೆ ಸರ್. ಅಂದ್ರೆ ನಾವು ಯಾರು ಅಲೋನ್ ಅನ್ನೋ ಫೀಲಿಂಗ್ ನನ್ನ ಹತ್ರ ಇಲ್ಲ ಸರ್. ನಾವು ಈ ಬಿ ಟಿ ಎ ಕ್ಲಾಸ್ಗಳು, ಇದ್ರಲ್ಲಿರೋ ಸಕ್ಸಸ್ ಸ್ಟೋರೀಸ್ ನ ಬೇರೆಯವ್ರದ್ದು ಕೇಳಿ ಕೇಳಿ ನಮ್ ಮೈಂಡ್ ಆಚೆ ಈಚೆ ಹೋಗಲ್ಲ sir. Complete business business business. ಈ ಫೋಕಸ್ಗೆ ಕಾರಣ ಆಗಿದ್ದು ಬಿ ಟಿ ಎ ಸರ್. ಹಾಗಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ sir.
Very proud of you, Srivatsa ಅವರೇ, the way you are progressing and implement ಮಾಡಿ ನೀವು ನೀವು ಮೂಲ ಗಮನ ಇಟ್ಟು ಬಿಸ್ನೆಸ್ ಅಲ್ಲಿ ಶ್ರದ್ಧೆಯಿಂದ ಬೆಳೀತಾ ಇದ್ದೀರಾ.
ಹಾ
More success.
ಹಾ sir,
And what's your big aim in business and life?
thank you
What is something very big you are looking forward for next five to ten years ಅಲ್ಲಿ?
sir. ನಾನೇನು ಅಂದ್ರೆ ನಾವು ಆಕ್ಚುಲಿ ಅಂದ್ರೆ ಇಂಡಿಯಾದಲ್ಲಿ ಮೆಡಿಕಲ್ ಡಿವೈಸ್ಗಳದ್ದು ಎಲ್ಲ ಚೈನಾ ಮೇಲೆ ಡಿಪೆಂಡ್ ಇದ್ದಾರೆ ಸರ್. ನಾನು ಅದನ್ನ ಫಸ್ಟ್ ಆಫ್ ಆಲ್ ಚೈನಾದಿಂದ ಇಂಡಿಯನ್ ಮಾರ್ಕೆಟ್ಗೆ ತುಂಬಾ ಪ್ರಾಬ್ಲಮ್ ಇದೆ. ಅಂದ್ರೆ because of ಈ ತರದ್ದೆಲ್ಲ ಟೆಕ್ನಾಲಜಿ ಎಲ್ಲ ನಾವು ಆ ಮಟ್ಟದಲ್ಲಿ ಬೆಳೆದು ಇಂಟರ್ನ್ಯಾಷನಲ್ ಲೆವೆಲ್ಗೆ ನಾವು ಎಕ್ಸ್ಪೋರ್ಟ್ ಮಾಡ್ಬೇಕು ಅನ್ನೋದು ನನ್ನ ಮೇನ್ ಉದ್ದೇಶ ಸರ್. ಹಾರ್ಡ್ಲಿ ಒಂದು ಆ, ಕೈ ಬೆರಳೆಣಿಕೆಯಷ್ಟು ಕಂಪನಿಗಳಷ್ಟೇ ಇಂಡಿಯನ್ ಅಲ್ಲಿ ಬಯೋಮೆಡಿಕಲ್ ಪ್ರಾಡಕ್ಟ್ಗಳಿದೆ. ಅದನ್ನ ನಾನು ಅಂದ್ರೆ ಒಂದು ಒಂದು ಮೈಲಿಗಲ್ಲು ಅಂತಾರಲ್ಲ ಸರ್, ಆ ಮಟ್ಟದಲ್ಲಿ ನಾವು ಬೆಳಿಬೇಕು ಅನ್ನೋ ಉದ್ದೇಶ ನನಗಿದೆ. Indian products all over the world rule ಮಾಡ್ಬೇಕು as a specially for diagnostic and biomedical field ಅನ್ನೋದು ನನ್ನ ಮೂಲ ಉದ್ದೇಶ ಸರ್.
Very nice. ಒಳ್ಳೆ ಸದುದ್ದೇಶ ಇಟ್ಕೊಂಡಿದ್ದೀರಾ. ಆಲ್ರೆಡಿ ಒಂದು ಬೇರೆ ಕಂಟ್ರಿಗೆ ಹೋಗಿ ನೀವು ಅದನ್ನ ಸಾಧನೆ ಮಾಡಿ ಬಂದಿದ್ದೀರಾ.
ಹೌದು sir.
Very proud of you, dear.
And one one more thing sir, ನಾನು ಎರಡೂವರೆ ಕೋಟಿ ಅಂತ ಹೇಳಿದ್ನಲ್ಲ ಸರ್, ಇದರಲ್ಲಿ ನಾನು ಎಕ್ಸ್ಪೋರ್ಟ್ ಆಡ್ ಮಾಡಿಲ್ಲ ಸರ್. Because ಏನು ಅಂದ್ರೆ ಅದು ಯುಗಾದಿ ದೀಪಾವಳಿ ತರ ಯಾವಾಗ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ನಾನು ಈ ಈ two and half crores achieve ಆಗಿರೋದು ಅದರಲ್ಲಿ ನಾನು ಸೇರ್ಸಿಲ್ಲ ಸರ್. ವಿತೌಟ್ ಅದು ಬಿಟ್ಟು ನಾನು ಹೇಳ್ತಾ ಇರೋದು. And even I don't do government business also sir. ತೊಂಬತ್ತು ಭಾಗ ನಾನು ಅದ್ರ ಮೇಲೆ ಡಿಪೆಂಡ್ ಇದೆ ಸರ್. ಗೌರ್ಮೆಂಟ್ ಅಲ್ಲಿ ಬಿಸ್ನೆಸ್ ಅಲ್ಲಿ ಇದೆ. ಆಫ್ಟರ್ ಬಿ ಟಿ ಎ ನನಗೇನು ಮೈಂಡ್ ತುಂಬಾ ಡೈವರ್ಷನ್ ಆಗ್ತಾ ಇತ್ತು, ಫೋಕಸ್ ಮಾಡಕ್ ಆಗ್ತಾ ಇರ್ಲಿಲ್ಲ because of commission, margin ಈ ತರ ಎಲ್ಲ ಆಡ್ ಮಾಡೋದು ಅಂತ. ಕಂಪ್ಲೀಟ್ಲಿ ನಾನು ಎಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಅದನ್ನ ಸ್ಟಾಪ್ ಮಾಡಿದೆ ಅಂದ್ರೆ ಸರ್, ನನಗೆ ಎಷ್ಟೇ ಲಕ್ಷದ ಬಿಸ್ನೆಸ್ ಬಂದ್ರು ಸರ್ ನಾನು ಖಂಡಿತ ಕೊಡಲ್ಲ, ನೀವು ಯಾರ ಹತ್ರ ತಗೊಳ್ಳಿ ಅನ್ನೋ ಮಟ್ಟಕ್ಕೆ ಬೆಳೆದೆ. ಇವತ್ತು ನನ್ನ ಗೌರ್ಮೆಂಟ್ ಬಿಸ್ನೆಸ್ ಝೀರೋ ಸರ್. ಅಂದ್ರೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ವಿತೌಟ್ ಟೆನ್ ಪರ್ಸೆಂಟ್ ಇದ್ದನು ಸರ್, ಟೆನ್ ಪರ್ಸೆಂಟ್ ಅಷ್ಟೇ ನಾನು ಪ್ರೈವೇಟ್ ಸೆಕ್ಟರ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೆ. ಇವತ್ತು ನಾನು ಝೀರೋ ಮಟ್ಟದಲ್ಲಿ ಇದ್ದೀನಿ. ಅಂದ್ರೆ ನನ್ಗೆ ಗೌರ್ಮೆಂಟ್ ಬಿಸ್ನೆಸ್ ಇಲ್ಲ. Because ಅದೆಲ್ಲ ನನ್ನ ಟಾರ್ಗೆಟ್ ಎಲ್ಲ ಹೇಳಿದ್ದು added with the commission. But ಇವಾಗ ನಾನು ಹೇಳ್ತಾ ಇರೋದು without any commission added. This is hundred percent our sir.
Man ಏನು ಇಲ್ಲ, direct Direct business ಮಾಡ್ತಾ ಇರೋದು.
ಹೌದು ಸರ್, ಹೌದು, ಹೌದು ಸರ್. ಹಾ sir.
Nice. What is that one message you want to give to all B T A members?
Sir, ನನ್ನ ಪ್ರಕಾರ ಹಾ ಹಾ ಸರ್.
What message everybody?
Message ಅಂದ್ರೆ ಸರ್, ನಾನು ಅಂದ್ರೆ ನನ್ನ ಒಂದು ಅನುಭವದ ಪ್ರಕಾರ ನಾವ್ ಏನ್ ಬಿಸ್ನೆಸ್ ಮಾಡ್ತಾ ಇದೀವೋ ಅದಕ್ಕೆ ರಿಲೇಟೆಡ್ ಆಗಿರುವ ಮತ್ತೊಂದು ಬಿಸ್ನೆಸ್ ಒನ್ ಆರ್ ಟೂ ಈ ತರ ಅಡಿಷನ್ ಆಗಿ ಬಿಸ್ನೆಸ್ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ ಸರ್. ಒಂದು ಬಿಸ್ನೆಸ್ ಡೌನ್ ಆದ್ರೂ ಅಂದ್ರೆ ಪ್ಯಾರಲಲ್ ಆಗಿ ಇನ್ನೊಂದು ಬಿಸ್ನೆಸ್ ಅದೇ ರಿಲೇಟೆಡ್. ಫಾರ್ ಎಕ್ಸಾಂಪಲ್, ನಾನೇನು ಅಂದ್ರೆ I am a traders of the diagnostic products ಎಲ್ಲ ಮಾಡ್ತಾ ಇದ್ರು. ನಂದೇ ಆದಂತ ಎಂಡ್ ಯೂಸರ್ ಆಗಿ ಡಯಾಗ್ನೋಸ್ಟಿಕ್ ಸೆಂಟರ್ ಮಾಡಿದೀನಿ ಸರ್. ಆಲ್ಮೋಸ್ಟ್ ಎಂಟು ಡಯಾಗ್ನೋಸ್ಟಿಕ್ ಸೆಂಟರ್ ಮಾಡಿದ್ದೀನಿ. ಆತರ ಅದಕ್ಕೆ ರಿಲೇಟೆಡ್ ಆಗಿರುವಂತಹ one or two parallel source ಆಗಿರುವಂತಹ ಬಿಸ್ನೆಸ್ ಮಾಡೋದು ಉತ್ತಮ ಅನ್ನೋದು ನನ್ನ suggestion sir.
So you say everyone build your business which is uh, allied services ಅಂತ ಕರಿತೀವಿ ನಾವು ಅದನ್ನ.
ಹಾ sir.
Okay, so very nice. Well, like ಎಲ್ರು ಕೇಳ್ತಾ ಇದ್ದಾರೆ ಒಂದ್ ಕವನ ಓದಿ ಸರ್ ಅಂತ.
<laughs> ಹಾ sir.
Can I share your to you so you can read it your ಕವನ ಬೈ your self?
Sir, ನಾನು ಮರ್ತೋಗ್ಬಿಟ್ಟಿದ್ದೀನಿ ಸರ್ ಅದು.
ಅಲ್ಲ ನೋಡಿ, ನಾನು ನಿಮ್ಗೆ ಕಳಿಸ್ದೆ ನೋಡಿ, ಬಂತು ನಿಮ್ ವಾಟ್ಸಪ್ ಅಲ್ಲಿ. ನಾವು ನಮ್ಮ ನೋಟಿಸ್ ಬೋರ್ಡ್ ಅಲ್ಲಿ ಇದನ್ನ ಇಟ್ಕೊಂಡಿದೀವಿ ಸರ್, ನೀವು ಕಳಿಸ್ಕೊಟ್ಟಿರೋದು, ಬರ್ದು ಕೊಟ್ಟಿರೋದು.
Thank you sir, thank you so much sir.
It's here. So ಅದಕ್ಕೆ ಎದ್ದೋದೆ ನಾನು ನೋಟಿಸ್ ಬೋರ್ಡ್ ಇಂದ ಇದನ್ನ ತಗೊಂಬರಕ್ಕೆ.
Sir, B T A ಎಂಬ ವಜ್ರದ ಗಣಿ ಸುಜ್ಞಾನದ ದೀವಿಗೆಯ ದೀವಿಗೆಯು ಕಂಗೊಳಿಸುತ್ತಿರಲು, ಕೈ ಬೀಸಿತು ಬೆಳಕು ತನ್ನಯ ಹೊಸಲಿಗೆ ಬರಲು, ಶಿರವ ತಗ್ಗಿಸಿ ಕರವ ಜೋಡಿಸಿ ಬಿಸ್ನೆಸ್ ಜ್ಞಾನವ ಅರಸಿ ಬಂದ ಡೈಮಂಡ್ ಮೆಂಬರ್ಗಳು ನಾವು. ಈ ನೂರಾರು ಸಾಧಕರ ಮಹಾಗಣಿ ಬಿ ಟಿ ಎ ಎಂಬುವ ವಜ್ರದ ಗಣಿ. ವ್ಯಾಪಾರದ ಕೌಶಲ್ಯಗಳನ್ನು ತಿಳಿಸುವವರು ಸರ್ ಸತ್ಯ, ವ್ಯಾಪಾರದ ಕೌಶಲ್ಯಗಳನ್ನು ತಿಳಿಸುವವರು ಸರ್ ಸತ್ಯ. ಈ ಬಿ ಟಿ ಎ ನಮ್ಮ ನಿಮ್ಮೆಲ್ಲರಿಗೂ ತುಂಬಾ ಅತ್ಯಗತ್ಯ. ಸೋಷಿಯಲ್ ಮೀಡಿಯಾಗಳ ಬಗ್ಗೆ ಮಾಡಬೇಕು ಸಂವಾದ, ಸೋಷಿಯಲ್ ಮೀಡಿಯಾಗಳ ಬಗ್ಗೆ ಮಾಡಬೇಕು ಸಂವಾದ. ಡಿಜಿಟಲ್ ಜಗತ್ತಿಗೆ ಪಾಠ ಮಾಡುವವರು ಮೇಡಂ ಅನುರಾಧ. ವ್ಯಾಪಾರದ ವಿದ್ಯೆಯನ್ನು ಧಾರೆ ಎರೆದವರನ್ನು ನೆನೆದು ಜೊತೆ ಜೊತೆಯಾದ ಸಾಧಕರಿಗೆ ವಂದಿಸಿ ನಿರೀಕ್ಷೆಗಳನ್ನು ಹೊತ್ತು ತಂದ ಡೈಮಂಡ್ ಮೆಂಬರ್ಗಳು ಮೆಂಬರ್ಗಳನ್ನು ಕಲಿತ ಬಿ ಟಿ ಎ ಸಂಸ್ಥೆಗೆ ಚಿರಋಣಿಗಳು ನಾವು, ಸದಾ ಚಿರಋಣಿಗಳು ನಾವು. Thank you Srivatsa Nadik.
Super super. Somebody like Kumar ಜ್ಞಾಪಿಸ್ಕೊಂಡು sir, ask them to share ಅಂತ ಹೇಳಿದ್ರು.
Thank you sir.
Wow, thank you so much. God bless you dear. Keep rocking.
Thank you sir, thank you sir.
Thank you, thank you so much. All right. Thank you Srivatsa ಅವರೇ. Type all of you more success to you Srivatsa Nadig. And ಅವ್ರೇನ್ ಕನಸಿದೆ, ಆ ಮೈಲಿಗನ್ ಏನ್ ಸಾಧನೆ ಮಾಡ್ಬೇಕಂತಿದ್ದಾರೆ, give more energy, more power to him. So let him achieve that.